ಶನಿವಾರ ಸಂತೆ ಸಮೀಪದ ಮಾಲಂಬಿಯಲ್ಲಿ ಶ್ರೀ ವಿನಾಯಕ ಸೇವಾ ಸಮಿತಿ ವತಿಯಿಂದ 20ನೇ ವರ್ಷದ ಗೌರಿ ಗಣೇಶೋತ್ಸವ ಅಂಗವಾಗಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಹಿರಿಯರಾದ ಮಾಚಯ್ಯ ಮತ್ತು ಮಾದಪ್ಪ ಕಾರ್ಯಕ್ರಮ ಉದ್ಘಾಟಿಸಿದರು. ಯುವ ಸಮೂಹವು ಸಂಸ್ಕೃತಿ ಸಂಸ್ಕಾರಗಳಿಂದ ವಿಮುಕ್ತವಾಗುತ್ತಿವೆ. ಈ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮದ ಮೂಲಕ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಮಾಚಯ್ಯ ಹೇಳಿದರು. ನಶ್ವರ ಬದುಕಿನಲ್ಲಿ ಪರಸ್ಪರ ದ್ವೇಷ ಅಸೂಯೆ ಮರೆತು ಒಗ್ಗಟ್ಟಿನಲ್ಲಿ ಬಾಳುವುದು ಮನುಜ ಧರ್ಮ ಎಂದು ಮಾದಪ್ಪ ಕಿವಿ ಮಾತು ಹೇಳಿದರು.
ಕೇವಲ ಇದು 300 ರೂಪಾಯಿಗಳಿಂದ ಸ್ಥಾಪನೆಯಾದಂಥ ಗೌರಿ ಗಣೇಶ 3 ಲಕ್ಷವನ್ನು ತಲುಪುವ ಟಾರ್ಗೆಟನ್ನು ಹೊಂದಿದೆ. ಆದ್ದರಿಂದ ಈ ಗೌರಿ ಗಣೇಶಕ್ಕೆ ತಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರುವುದರಿಂದ, ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರುವವರೆಗೂ ಇದೇ ರೀತಿ ಮುಂದೆ ಸಾಗಲಿ ಎಂದು ನಮ್ಮ ಈ ಗೌರಿ ಗಣೇಶದ ಕಾರ್ಯಕರ್ತರುಗಳು ಹಾಗೂ ನಮ್ಮ ಊರಿನ ಎಲ್ಲ ಸದಸ್ಯರುಗಳನ್ನು ನಾನು ಕೇಳಿ ನಂಬಿಕೊಳ್ಳುತ್ತೇನೆ.
ನಾವು ದೇವರನ್ನ ಎಲ್ಲಿ ಕಾಣಬೇಕು ಅಂತ ಅಂದ್ರೆ ನಮ್ಮಲ್ಲೇ ನಾವು ಕಾಣಬೇಕು. ಒಬ್ಬ ನಮ್ಮ ದೇವರು ನಮ್ಮ ಮಾನವನನ್ನು ಸೃಷ್ಟಿ ಮಾಡ್ತಾನೆ. ಸೃಷ್ಟಿ ಮಾಡಿದಾಗ ಮಾನವ ಏನು ಮಾಡ್ತಾನೆ, ಆ ದೇವರಿಗೆ ಚೆನ್ನಾಗಿ ಟಾರ್ಚರ್ ಕೊಡೋಕೆ ಶುರು ಮಾಡ್ತಾನೆ. ಅವನಿಗೆ ಹೊಡಿತಾನೆ, ನನಗೆ ಐಶ್ವರ್ಯ ಕೊಡು, ಮತ್ತೆ ಚಿನ್ನ ಕೊಡು, ಬೆಳ್ಳಿ ಕೊಡು, ಭೂಮಿ ಕೊಡು, ಈ ಥರ ಎಲ್ಲ ಟಾರ್ಚರ್ ಕೊಡೋಕ್ಕೆ ದೇವ್ರನ್ನ ಟಾರ್ಚರ್ ಕೊಡ್ತಾನೆ ಮನುಷ್ಯ. ಆದರೆ ಆ ದೇವ್ರು ಏನು ಮಾಡ್ತಾನೆ ಅಂದರೆ, ಮನುಷ್ಯ ಬೇರೆ ಎಲ್ಲೂ ದೇವ್ರನ್ನ ಹುಡುಕಲ್ಲ ಅಂತ ಬಿಟ್ಟು ಮನುಷ್ಯನಲ್ಲೇ ಬಂದು ಅಡುಗೆ ಕೊಡ್ತಾನೆ. ಗೊತ್ತು ಆ ದೇವರಿಗೆ ಮನುಷ್ಯ ಬೇರೆ ಎಲ್ಲೂ ದೇವ್ರನ್ನ ಹುಡುಕಲ್ಲ ಅಂತ. ಹಾಗೆ ನಾವು ನಮ್ಮಲ್ಲೇ ದೇವ್ರನ್ನ ಕಾಣಬೇಕು. ಯಾರ ಹತ್ರ ಕಾಣಬೇಕು ಅಂತಂದ್ರೆ, ಒಂದು ನಾಲ್ಕಾರು ಜನಕ್ಕೆ ಉಪಕಾರ ಮಾಡೋದ್ರಲ್ಲಿ, ಯಾರು ಕಷ್ಟದಲ್ಲಿ ಇರ್ತಾರೆ, ಭಾಗಿಯಾಗಿರ್ತಾರೆ, ಅವರಿಗೆ ನಾವು ಕಷ್ಟದಲ್ಲಿ ಸುಖದಲ್ಲಿ ಸಿಕ್ಕಿದಾಗ, ನಾವು ಅವ್ರಿಗೆ ಭಾಗಿಯಾದಾಗ ನಾವು ಅವ್ರು ನಮ್ಮನ್ನ ದೇವರಂತ ಕಾಣ್ತಾರೆ. ಇಲ್ಲ ಅಂತಂದ್ರೆ ಈಗ ಕೆಲವ್ರನ್ನ ಮಾತು ಎಲ್ಲೇ ರೋಡಲ್ಲಿ ಹೋಗ್ತಾ ಇದ್ದಾರೆ, ಸುಮ್ಮನೆ ನೆಟ್ಟಿಗೆ ಹೋಗ್ಬಿಡ್ತಾರೆ. ಮುಂದೆ ಕರೆದು ನಾಲ್ಕಾರು ಜನ ಮಾತಾಡಿಸಿ ಅವರು ನಮ್ಮನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ.
ನಾವು ದೇವಸ್ಥಾನಗಳಿಗೆ ನಾವಾಗೇ ಹೋಗ್ಬೇಕು, ಇನ್ನೊಬ್ರು ಕರಿಬಾರ್ದು ಅಂತ ನಿಜವಾಗ್ಲೂ ಅದು. ಯಾಕೆಂದ್ರೆ ನಾವು ಸುಮಾರು ಸಂಘ ಸಂಸ್ಥೆ, ಮಳೆಮಲ್ಲೇಶ್ವರ ಇರ್ಬೋದು, ನಮ್ಮ ಊರಿನ ಗ್ರಾಮದ ಸುಮಾರು 7 ವರ್ಷ ನಾನು ಅಧ್ಯಕ್ಷರಾಗಿದ್ದೆ. ಪ್ರತಿಯೊಂದು ಸಂದರ್ಭದಲ್ಲೂ ನಾವು ಅನುಭವಿಸಿದ್ವಿ. ಯಾಕೆಂತಂದ್ರೆ ಎಲ್ಲರಿಗೂ ಅದು ದೇವರು, ನಮಗೆ ನಿಮಗೆ ಅಂತಲ್ಲ, ಇಡೀ ಗ್ರಾಮಕ್ಕೆ ಸಂಬಂಧಪಟ್ಟ ದೇವತೆ. ಈಗ ಆಲ್ರೆಡಿ ನಾವು ಒಂದು ಗ್ರಾಮ ದೇವತೆ ಮಾಡ್ತಾ ಇದ್ವಿ. ಅಲ್ಲೂ ಅಷ್ಟೇ ನಮಗೆ ಹಣದ ಕೊರತೆ ಇರೋದ್ರಿಂದ ಸುಮಾರು 80 ಭಾಗ ಕೆಲಸ ಆಗಿದ್ದು, ಇನ್ನೊಂದು 20 ಭಾಗ ಕೆಲಸ ಬಾಕಿ ಇದೆ. ಅದು ಇನ್ನು ಮುಗಿಯುವ ಹಂತದಲ್ಲಿದೆ. ದಯವಿಟ್ಟು ಇದೇ ರೀತಿ ಮುಂದೆ ನಮ್ಮ ಗ್ರಾಮಸ್ಥರು ದೇವಸ್ಥಾನಗಳಿಗೆ ಮತ್ತು ಸರ್ವ ನಾವು ಜನಾಂಗ ಇರುವಂಥ ಇದು ಊರು, ಅವರು ಇವರು ಭೇದ ಭಾವಗಳನ್ನು ಮರೆತು ಎಲ್ಲರೂ ದೇವಸ್ಥಾನ ಅಂದಾಗ ಎಲ್ಲರ ಮನಸ್ಥಿತಿ ಒಂದೇ ಸಹಕಾರ ನೀಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇದೇ ಸಂದರ್ಭ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
오빤 강남스타일.
ಸಮಾರಂಭದ ಅಧ್ಯಕ್ಷತೆಯನ್ನು ಸಮಿತಿ ಅಧ್ಯಕ್ಷ ಸುನಿಲ್ ವಹಿಸಿದ್ದರು. ಪ್ರಮುಖರಾದ ಸುರೇಶ್, ಆಲೂರು ಸಿದ್ದಾಪುರ ರೋಟರಿ ಕ್ಲಬ್ ಸದಸ್ಯ ವೆಂಕಟೇಶ್, ಕಾಫಿ ಬೆಳೆಗಾರ ಕೋಮರಪ್ಪ, ಸೇವಾ ಸಮಿತಿ ಸದಸ್ಯ ಸುಂದರ್, ಸಮಿತಿ ಉಪಾಧ್ಯಕ್ಷ ಚೆನ್ನಕೇಶವ, ಮಾಜಿ ಅಧ್ಯಕ್ಷ ಲಿಂಗರಾಜು, ಗ್ರಾಮ ಸಮಿತಿ ಅಧ್ಯಕ್ಷ ಬೋಳನ ಮಹೇಶ್, ಆಲೂರು ಗ್ರಾಮ ಪಂಚಾಯತ್ ಸದಸ್ಯ ಮುತ್ತಮ್ಮ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಲತಾ ದೇವರಾಜ್ ಮತ್ತಿತರರು ಪಾಲ್ಗೊಂಡಿದ್ದರು. ನೆರೆದಿದ್ದ ಸರ್ವರಿಗೂ ಅನ್ನ ಸಂತರ್ಪಣೆ ನಡೆಯಿತು.